ಹೋರಾಟ ಮಾಡ್ತಾ ಇದ್ದಾರೆ. ಕೊತ್ತೂರು ಮಂಜುನಾಥ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಳಬಾಗಿಲು ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ ನಿಲ್ ನಿಲ್ಬೇಕಂದ್ರೆ ಅಲ್ಲಿ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರವಾಗಿರ್ತದೆ. ಆ ಮೀಸಲು ಕ್ಷೇತ್ರವಾದಾಗ ಅಲ್ಲಿ ಇತ್ತು ಪರಿಶಿಷ್ಟ ಜಾತಿ ಒಂದು ಜಾತಿಯ ಸರ್ಟಿಫಿಕೇಟ್ ತಗೊಳ್ಬೇಕಾಗಿತ್ತು. ಆವಾಗ ಇದನ್ನು ಒಂದು ಅರ್ಜಿ ಏನಾಗ್ತಾನೆ, ನಾವು ಬುಡುಗು ಜಂಗಮ ನಮ್ಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಕೊಡಿ ಅಂತ ಹೇಳ್ತಾರೆ. ಅವತ್ತಿನ ತಹಸೀಲ್ದಾರ್ ಅದನ್ನ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿದ ಮೇಲೆ ಆಮೇಲೆ ಏನಾಗುತ್ತೆ, ಆ ತಹಸೀಲ್ದಾರ್ನ ಅಲ್ಲಿಂದ ಎತ್ತಂಗಡಿ ಮಾಡಿಸಿ ಇನ್ನೊಬ್ಬ ತಹಸೀಲ್ದಾರ್ನ ಆ ಜಾಗಕ್ಕೆ ಹಾಕೊಳ್ತಾರೆ. ಅವತ್ತಿನ ಅವರ ಆ ಏನದು ಹಣ ಮತ್ತು ಅಧಿಕಾರದ ಒಂದು ಅಮಲಿನಲ್ಲಿ ಇರ್ತಾರೆ. ಅವ್ರಿಗೆ ಬೇಕಾಗಿರೋ ಒಬ್ಬ ತಹಸೀಲ್ದಾರನ್ನ ಹಾಕೊಳ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ಒಂದು ಸರ್ಟಿಫಿಕೇಟ್ ಅನ್ನ ತಗೊಳ್ತಾರೆ, ಫೇಕ್ ಸರ್ಟಿಫಿಕೇಟ್ ಅನ್ನ ತಗೊಳ್ತಾರೆ. ಆ ತಗೊಂಡಾಗ ಎರಡ್ ಸಾವಿರದ ಹದಿಮೂರರಲ್ಲಿ ಶಾಸಕರಾಗಿ ಕಂಟೆಸ್ಟ್ ಮಾಡ್ತಾರೆ. ಅವತ್ತಿಂದನೂ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದೆ ಹಂತ ಹಂತವಾಗಿ. ಇವರು ನಿಜವಾಗ್ಲೂ ನಾವು ಅವತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ನಾವೊಂದು ಪತ್ರಿಕೆ ಹೇಳಿಕೆ ಕೊಟ್ವಿ ಕೊತ್ತೂರು ಮಂಜುನಾಥ್ ವಿರುದ್ಧ. ಅವತ್ತು ನಾವು ಮಾತಾಡಿದ್ದು ಒಂದೇ, ನಿಮ್ಮ ಸಮಾಜ ಸೇವೆಗೆ ಯಾವತ್ತು ನಮ್ಮದು ತೊಂದರೆ ಇಲ್ಲ, ನೀವು ಸಮಾಜ ಸೇವೆ ಮಾಡ್ತಾ ಇದ್ದೀರಿ, ಬಡವ್ರಿಗೆ ಒಳ್ಳೇದು ಮಾಡ್ತಾ ಇದ್ದೀರಿ, ಅದರ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ. ನೀವೊಬ್ಬ ಬೈರಾಗಿ ಜನಾಂಗದವರು, ನಮ್ಮ ಅಸ್ಪೃಶ್ಯ ಜನಾಂಗದ ಮೀಸಲಾತಿಯನ್ನ ಐದು ವರ್ಷ ನೀವು ಅಧಿಕಾರದಲ್ಲಿ ಅಮಲಿನಲ್ಲಿದ್ರೆ ಅದು ಸಂವಿಧಾನಕ್ಕೆ ನೀವು ಅಗೌರವ ತೋರಿದಿರಿ, ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿದಿರಿ ಅಂತ ಹೇಳ್ಬಿಟ್ಟು ನಮ್ಮದು ನಿರಂತರ ಹೋರಾಟ ಮಾಡ್ಕೊಂಡ್ಬರ್ತೇವೆ. ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಹೋದ ವಾರದಲ್ಲಿ ಒಂದು ಪತ್ರಿಕೆ ಹೇಳಿಕೆಯನ್ನ ನಾವು ದಲಿತ ಸಂಘಟನೆಗಳ ಮಹಾ ಒಕ್ಕೂಟದವರು ಇಪ್ಪತ್ತೆರಡನೇ ತಾರೀಕು ಹೋರಾಟ ಮಾಡ್ತೀವಿ, ಏನು ಮಾನ್ಯ ನ್ಯಾಯಾಲಯದ ಆದೇಶದಂತೆ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಅವನ ಮೇಲೆ ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಮಾಡಿ ಅವನ ಮೇಲೆ ಫೋರ್ ಟ್ವೆಂಟಿ ಹಾಕ್ಬೇಕು, ಅಟ್ರಾಸಿಟಿ ಆಕ್ಟ್ ಹಾಕ್ಬೇಕು, ಕ್ರಿಮಿನಲ್ ಮೊಕದ್ದಮೆ ಹೂಡಿ ಅವನನ್ನ ಜೈಲಿಗೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವೇನು ಪತ್ರಿಕೆ ಹೇಳಿಕೆ ಕೊಟ್ವಿ. ಮಾರನೇ ದಿವಸ ನಮ್ಮ ಸಹೋದರರು ಯಾವ ಪತ್ರಿಕೆ ಹೇಳಿಕೆ ವಿರುದ್ಧ ಒಂದು ಪತ್ರಿಕೆ ಹೇಳಿಕೆಯನ್ನ ಕೊಡ್ತಾರೆ. ಅವರು ಪ್ಯಾಕೇಜ್ ಅನ್ನ ತಗೊಂಡಿದ್ದಾರೆ. ದಯವಿಟ್ಟು ಮಾಧ್ಯಮದ ಮುಖಾಂತರ ನನ್ನ ಸಹೋದರರಿಗೆ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ, ಈ ಹೋರಾಟಕ್ಕೆ ಪ್ಯಾಕೇಜ್ ನೀಡಿದವರು ಯಾರು, ಎಷ್ಟು ಕೊಟ್ಟವ್ರೆ, ದಯವಿಟ್ಟು ಬಹಿರಂಗ ಪಡಿಸ್ಬೇಕು ನೀವು. ಇಲ್ಲ ಅಂತಂದ್ರೆ ನಾವು ನಿಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ ಕೇಸನ್ನ ಹೂಡ್ತೀವಿ, ನೂರಕ್ಕೆ ನೂರು ಹೂಡ್ತೀವಿ. ಯಾಕಂದ್ರೆ ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡಿರೋರು.
ಯಾರ ಹತ್ರನೂ ಒಂದು ಬಿಡಿಗಾಸು ಇಸ್ಕೊಳ್ದೆ ಕೊತ್ತೂರು ಮಂಜುನಾಥ್ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ನಾವು ಅಂಬೇಡ್ಕರ್ ಅನುಯಾಯಿಗಳು, ಅಭಿಮಾನಿಗಳಲ್ಲ, ಅನುಯಾಯಿಗಳು ನಾವು. ಹಂಗಾಗಿ ಎರಡನೇದಾಗಿ ಹೇಳ್ತಾರೆ, ತಹಸೀಲ್ದಾರ್ ಅವರ ಕೈ ತಪ್ಪಿ ಆಗಿದೆ ಅಂತ ಹೇಳ್ತಾರೆ. ತಹಸೀಲ್ದಾರ್ ಅಂದ್ರೆ ಅಧಿಕಾರಿಗಳ ಕೈ ತಪ್ಪಿ ಆಗಿದೆ. ಅಧಿಕಾರಿಗಳ ಕೈ ತಪ್ಪಿ ಆಗಿದ್ದರೆ ನನ್ನ ತಂದೆ ಹೆಸರು ನನಗೆ ಗೊತ್ತಿಲ್ವಾ? ನನ್ನ ಜಾತಿ ನನಗೆ ಗೊತ್ತಿಲ್ವಾ? ಹಂಗಾದ್ರೆ ಕೊತ್ತೂರು ಮಂಜುನಾಥ್ ಇನ್ವಾಲ್ವ್ಮೆಂಟ್ ಇದೆ. ಹಂಗಾದ್ರೆ ಇವರೆಲ್ಲ ಸೇರಿ ಇವರೆಲ್ಲ ಒಂದು ಪ್ರಚೋದನೆ ಮಾಡಿ ಇವರೇ ಹಾಕಿದ ಸರ್ಟಿಫಿಕೇಟ್ ತಗೊಂಡ್ರ ಅನ್ನೋದು ನಂದೊಂದು ಪ್ರಶ್ನೆ. ಯಾಕಂದ್ರೆ ಸಾಹೇಬ್ರು ನೀವೆಲ್ಲ ತಿಳ್ಕೋಬೇಕು, ಇದನ್ನ ದಯವಿಟ್ಟು ನೀವು ತಿಳ್ಕೋಬೇಕು. ಸುಮ್ಮನೆ ಬಂದಿದೀವಿ ಹೋಗಿದೀವಿ ಅಂತ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಓಟಿನ ಹಕ್ಕು ಕೊಟ್ಟಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯಲ್ಲಿ ನಿಲ್ತಾರೆ. ಮೀಸಲಾತಿಯಲ್ಲಿ ನಿಂತಾಗ ಒಬ್ಬ ದಟ್ಟನ, ನಮ್ಮವನ್ನೇ ಒಬ್ಬ ದಟ್ಟ ದಲಿತನನ್ನ ಅಪೋಸಿಷನ್ ಆಗಿ ನಿಲ್ತಾರೆ. ಅವತ್ತಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಅವತ್ತು ಬುದ್ಧಿವಂತ, ವಿದ್ಯಾವಂತ, ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು ಬೇರೆ ಯಾರಲ್ಲ, ನಮ್ಮವರೇ. ಅವತ್ತು ಅವತ್ತು ಏನು ವಿರುದ್ಧ ಆಯ್ತು, ಇವತ್ತು ವಿದ್ಯಾವಂತರಾದ ಕೂಡ ನಮ್ಮವ್ರ ವಿರುದ್ಧ ವಿರುದ್ಧವಾಗೇ ಇದ್ದಾರೆ. ಯಾಕೆ ಹೇಳಿ? ನಿಯತ್ತಾಗಿ ಹೋರಾಟ ಮಾಡಿದ್ರೆ ಪ್ಯಾಕೇಜ್ ಸಿಗಲ್ಲ. ಆ ನಿಯತ್ತನ್ನು ಕೆಡ್ಸಕ್ ಬಂದ್ರೆ ಪ್ಯಾಕೇಜ್ ಸಿಗೋದು. ದಯವಿಟ್ಟೆಲ್ಲ ಅರ್ಥ ಮಾಡ್ಕೋಬೇಕು. ಕೊತ್ತೂರು ಮಂಜುನಾಥ್ ಅವ್ರಿಗೆ ಇವತ್ತು ಚಾಲೆಂಜ್, ನೀನು ನಿನ್ನ ತಂದೆ ತಾಯಿ ಹೆಸರನ್ನು ಪರ್ಫೆಕ್ಟ್ ಆಗಿ ಹೇಳು, ನಿನ್ನ ಜಾತಿಯನ್ನು ಪರ್ಫೆಕ್ಟ್ ಆಗಿ ಹೇಳು. ಬೈರಾಗಿ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಏನಿತ್ತು, ಹೈಕೋರ್ಟ್ ಏನಿದೆ, ಡಿ ಸಿ ಆರ್ ಹೇಳ್ತದೆ. ಇನ್ನೇನಯ್ಯ ನೀನು ಆ ಮಾತಾಡಿದ್ರೆ ನಮ್ಮವ್ರನ್ನ ಶೂಗಳು ಕೊಡ್ತಾನೆ, ಐವತ್ ಸಾವಿರ ಶೂ ಇರ್ಲಿ ಸ್ವಾಮಿ, ನೀನ್ ಹಾಕೋ ಐವತ್ ಸಾವಿರ ಶೂ ಒಂದೇ.